ಎಲ್ಲ ದೇವ ಜನರಿಗೂ ಕ್ರಿಸ್ತನ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟು ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಮೃದ್ಧಿಗಳನ್ನು ಕೊಟ್ಟು ತನ್ನ ದೀರ್ಘಾಯುಷ್ಯದಿಂದ ತನ್ನ ವಾಗ್ದಾನಗಳಲ್ಲಿ ನಿಮ್ಮನ್ನು ನಡೆಸುವನಾಗಿದ್ದಾನೆಂಬುದಾಗಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕರ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನೀನು ಬಹಳ ಸೋತು ಹೋಗ್ತಾ ಇದೀಯಾ. ನಿನ್ನ ಜೀವನದಲ್ಲಿ ಬಹಳಷ್ಟು ಸೋಲುಗಳನ್ನು ಎದುರಿಸ್ತಾ ಇದೀಯಾ. ಯಾವ ಸಹಾಯವೂ ಇಲ್ಲದೆ, ಯಾರು ನಿನ್ನ ಹತ್ತಿರ ಬಾರದೆ, ನಿನಗೆ ಯಾವುದೇ ರೀತಿಯ ಸಹಾಯಗಳಿಲ್ಲದೆ ಏಕಾಂಗಿಯಾಗಿ ಸೋತು ಹೋಗಿದ್ದೀಯಾ. ಪ್ರಿಯ ದೇವ ಮಗುವೆ, ಒಂದು ವೇಳೆ ಇಂದು ನೀನು ಯಾವುದೇ ಪರಿಸ್ಥಿತಿಗಳಲ್ಲಿ, ಯಾವುದೇ ಪರಿಸ್ಥಿತಿಗಳಿಂದ ನೀನು ಸೋತಂತ ದೇವರ ಮಗು ಆಗಿರ್ಬೋದು. ಹಾಗಾದ್ರೆ ನೀನು ಸೋತಿದ್ದಾದ್ರೆ ದೇವರು ನಿನಗೆ ಕೊಡುವಂತ ಸಂದೇಶ, ನೀನು ಸೋಲಬೇಡ, ನೀನು ಸೋಲಬೇಡ, ನೀನು ಸೋಲಬೇಡ ಎಂಬುದಾಗಿ ದೇವರು ತನ್ನ ಸ್ವರವನ್ನ ನಿನಗೆ ಕೊಡುವವನಾಗಿದ್ದಾನೆ. ಪ್ರಿಯ ದೇವ ಮಗುವೆ, ನನ್ನ ಜೀವನದಲ್ಲಿ ಬಹಳಷ್ಟು ಸಾರಿ ನಾನು ಸೋತು ಹೋದಾಗ, ನಾನು ಏಕಾಂತವಾಗಿ ನಿಂತಾಗ, ಯಾವ ಸಹಾಯವೂ ಇಲ್ಲದೆ ಒಂಟಿಯಾಗಿದ್ದುಕೊಂಡು ಯಾವ ಕಾರ್ಯಗಳಿಗೂ ಮುಂದೆ ಹೋಗದೆ ನನ್ನನ್ನು ನಾನು ಸೋತಂತ ಸ್ಥಿತಿಯಲ್ಲಿ ಇಟ್ಟುಕೊಂಡಾಗ, ಬಹಳ ಕುಗ್ಗಿ ಹೋದಾಗ, ನಾನು ಬಹಳ ಸೋತು ನಿರಾಶೆಯಲ್ಲಿ ಬಿದ್ದಾಗ, ನನ್ನ ನಿರಾಶೆಗೆ ಒಂದು ಮೋಟಿವೇಶನ್, ನನ್ನ ನಿರಾಶೆಗೆ ಒಂದು ಧೈರ್ಯ, ನನ್ನ ನಿರಾಶೆಗೆ ಒಂದು ನಂಬಿಕೆ ಯಾರು ಗೊತ್ತಾ? ನನ್ನ ದೇವರಾಗಿದ್ದಾನೆ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಸೋಲ್ಬಾರ್ದು ಎಂಬುದಾಗಿ ನಾವು ಏನಾದರೂ ಕಲಿಬೇಕಂದ್ರೆ ಅದು ದೇವರಿಂದನೇ ನಾವು ಕಲಿಬೇಕು. ಯಾಕಂದ್ರೆ ಆತನಿಗಿಂತಲೂ ಬೆಸ್ಟ್ ಎಕ್ಸಾಂಪಲ್ ಈ ಲೋಕದಲ್ಲಿ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಿಯ ದೇವ ಮಗುವೆ, ನಾನು ಬೆಸ್ಟ್ ಎಕ್ಸಾಂಪಲ್ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಲೋಕದಲ್ಲಿ ಯಾವುದೇ ವ್ಯಕ್ತಿ ನಮಗೆ ಬೆಸ್ಟ್ ಎಕ್ಸಾಂಪಲ್ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಸೋಲಬಾರ್ದು ಅನ್ನುವಂಥ ವಿಷಯದಲ್ಲಿ ದೇವರೇ ಬೆಸ್ಟ್ ಎಕ್ಸಾಂಪಲ್ ಆಗಿರ್ತಾರೆ. ನೋಡ್ರಿ, ನಾನು ಹೇಳುವಂಥ ಕೆಲವು ವಿಷಯಗಳನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಲೋಕವನ್ನು ಸೃಷ್ಟಿ ಮಾಡ್ತಾನೆ. ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ಅಧ್ಯಾಯದಲ್ಲಿ ನಾವು ಲೋಕ ಸೃಷ್ಟಿ ಮತ್ತು ಪರಿಪೂರ್ಣತೆಯನ್ನು ನಾವು ನೋಡ್ತೇವೆ. ದೇವರೇನ್ ಮಾಡ್ತಾರೆ? ಆದಿಕಾಂಡ ಎರಡನೇ ಅಧ್ಯಾಯದಲ್ಲಿ ಆದಾಮ್ ಹವ್ವಳಿಗೆ ಒಂದು ಆಜ್ಞೆಯನ್ನು ಕೊಟ್ಟು ಅವರಿಗೆ ಈ ಲೋಕದಲ್ಲಿ ಜೀವಿಸಲಿಕ್ಕೆ ಬಿಡ್ತಾರೆ. ಮೂರನೇ ಅಧ್ಯಾಯಕ್ಕೆ ಬಂದಾಗ ಆದಾಮ್ ಹವ್ವಳು ಪಾಪ ಮಾಡಿ ಅಥವಾ ಸೋತು ತಪ್ಪು ಮಾಡಿ ದೇವರಿಂದ ದೂರ ಆಗ್ತಾರೆ. ನೀವೀಗ ಆಲೋಚನೆ ಮಾಡ್ರಿ, ಇಷ್ಟು ದೊಡ್ಡ ಲೋಕವನ್ನು ಸೃಷ್ಟಿ ಮಾಡಲಿಕ್ಕೆ ಸಕ್ಸಸ್ ಆದಂಥ ದೇವರು ತನ್ನ ಹೋಲಿಕೆ, ತನ್ನ ಸ್ವರೂಪದಲ್ಲಿರುವಂಥ ಮಾನವನಿಂದ ಆತನು ಸೋತಂತ ಅನುಭವಕ್ಕೆ ಜಾರಿ ಹೋದ ಗೊತ್ತಾ ನಿಮಗೆ? ಜಾಗ್ರತೆ ಕೇಳಿಸ್ಕೊಳ್ರಿ. ಎಲ್ಲಿ ಸೋತೋದ ಗೊತ್ತಾ? ಇಷ್ಟು ದೊಡ್ಡ ಲೋಕವನ್ನು ಸೃಷ್ಟಿ ಮಾಡಿ ಆತನು ಎಂಥ ದೇವರೆಂಬುದಾಗಿ ತೋರಿಸಿದ. ಆದ್ರೆ ಮಾನವನಿಗೆ ಸ್ವ ಕೊಟ್ಟು, ಸ್ವಾಚಿತ್ತವನ್ನ ಕೊಟ್ಟು, ಅದನ್ನ ಮಾಡಬೇಡ, ಅದನ್ನ ಮಾಡಿದ್ರೆ ಹೀಗಾಗ್ತದೆ ಎಂಬುದಾಗಿ ಹೇಳಿದಾಗ, ಮಾನವನು ದೇವರ ಮಾತನ್ನ ಮೀರಿ ತಪ್ಪು ಮಾಡಿದಾಗ ದೇವರ ಮೊದಲ ಅಟೆಂಪ್ಟಲ್ಲೇ ಮಾನವನು ದೇವರನ್ನ ಸೋಲುವ ಹಾಗೆ ಮಾಡ್ಬಿಟ್ಟ. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ನೀವು ಆದಿಕಾಂಡ ಮೊದಲುಗೊಂಡು ಪ್ರಕಟಣೆ ತನಕ ನಾನು ಪೂರ್ತಿ ಚರಿತ್ರೆನ ಹೇಳಿ ಹೋಗ್ತಾ ಇದ್ದಾಗ್ಲೂ ಸಹ ದೇವರಲ್ಲಿ ಕಂಡಂತ ಅತಿಶಯವಾದಂತ ಒಂದು ಕಾರ್ಯ ಯಾವ್ದು ಗೊತ್ತಾ? ಆತನಲ್ಲಿ ಪ್ರಯತ್ನ ಇತ್ತು. ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ನಿಮ್ಮ ಜೀವನದಲ್ಲಿ ನೀವು ಮಾಡಿದ ಕೆಲಸ ಸೋಲಿ, ಆದ್ರೆ ನೀವು ಸೋಲ್ಬಾರ್ದು ಅಂತೇಳಿ ದೇವ್ರು ಕಲಿಸ್ಕೊಡ್ತಾರೆ. ಲೋಕದಲ್ಲಿ ನೀವು ಮಾಡುವಂತ ಕೆಲಸ ಬೇಕಾದ್ರೆ ಸೋತ್ ಹೋಗ್ಲಿ, ಆದ್ರೆ ನೀವು ಸೋಲ್ಬಾರ್ದೆಂಬುದಾಗಿ ದೇವರು ಪಾಠವನ್ನ ಕಲಿಸ್ತಾನೆ. ಯಾಕಂದ್ರೆ ದೇವರು ಮಾಡಿದ ಅನೇಕ ಕಾರ್ಯಗಳು, ಮಾನವನ ಕುರಿತಾಗಿ ಮಾಡಿದ ಎಲ್ಲಾ ಯೋಜನೆಗಳು ಸೋತಾಗಿಯೂ ಸಹ ದೇವರು ಸೋಲಲಿಲ್ಲ. ಜಾಗ್ರತೆ ಕೇಳಿಸ್ಕೊಳ್ರಿ. ಆದಿಕಾಂಡ ಪುಸ್ತಕ ನಾಲ್ಕನೇ ಅಧ್ಯಾಯದಲ್ಲಿ ಮೊದಲ ಮಾನವನಾದಂಥ ಆದಾಮ ಹವ್ವಳಿಗೆ ಮಕ್ಕಳು ಹುಟ್ಟಿದಾಗ ಅಲ್ಲಿ ಮಕ್ಕಳು ಸಹ ಅಲ್ಲಿ ನಾವು ಕಾಯನನ್ನು ಪಾಪ ಮಾಡಿ ದೇವರಿಂದ ದೂರ ಹೋಗೋದನ್ನು ನೋಡ್ತೇವೆ. ಮತ್ತೆ ದೇವರು ಪ್ರಯತ್ನ ಪಟ್ಟು ನೋಹನನ್ನು ಆರಿಸಿಕೊಂಡಾಗ ಲೋಕ ಸಂಪೂರ್ಣ ನಾಶ ಆದಾಗ ನೋಹನ್ ಮುಖಾಂತರವಾಗಿ ಲೋಕವನ್ನು ಮುನ್ನಡೆಸಲಿಕ್ಕೆ ದೇವರು ಪ್ರಯತ್ನಿಸ್ತಾರೆ. ಆದ್ರ ನಂತರದಲ್ಲಿ ಆದಿಕಾಂಡ ಪುಸ್ತಕ ಹತ್ತನೇ ಅಧ್ಯಾಯಕ್ಕೆ ಹನ್ನೊಂದನೇ ಅಧ್ಯಾಯಕ್ಕೆ ನಾವು ಬರುವಾಗ ಅಲ್ಲಿ ಎಲ್ಲಾ ಮಾನವರು ಭಾಷಾ ಭೇದದಿಂದ ಚದರಿ ಹೋಗೋದನ್ನ ನಾವು ನೋಡ್ತೀವಿ. ಅಂದ್ರೆ ಅಲ್ಲಿ ದೇವ ಸಂತತಿ ಇಲ್ಲ. ಆಮೇಲೆ ಆದಿಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ಮೊಟ್ಟ ಮೊದಲನೇದಾಗಿ ಅಬ್ರಹಾಮನ ಕರೆಯೋದ್ರ ಮುಖಾಂತರವಾಗಿ ದೇವರೇನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಒಂದು ದೇವ ಸಂತತಿಯನ್ನ ಈ ಲೋಕಕ್ಕೆ ಕಳುಹಿಸಿಕೊಡ್ತಾರೆ. ಅಬ್ರಹಾಮನ ಮುಖಾಂತರವಾಗಿ ದೇವರ ಸಂತತಿ ಹೋಗ್ತಾ ಇದೆ, ಲೋಕದಲ್ಲಿ ದೇವರನ್ನ ಬಿಟ್ಟು ಹೋಗುವಂತ ಸಂತತಿ ಹೋದ್ ಹೋಗ್ತಾ ಇದೆ. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಇಲ್ಲಿ ದೈವ ಸಂತತಿ ಹೋಗ್ತಾ ಇದ್ರು ಸಹ, ಇಲ್ಲಿ ದೇವರನ್ನ ಬಿಟ್ಟು ಹೋದವರು ಹೋಗ್ತಾ ಇದ್ರು ಸಹ, ಲೋಕದಲ್ಲಿ ದೇವರು ಎಂದಿಗೂ ಸಹ ಅವರಿಗೆ ಮಾಡುವಂತ ಕಾರ್ಯಗಳಲ್ಲಿ ಆತನು ಸೋಲ್ಲೇ ಇಲ್ಲ, ಆತನು ಸೋಲ್ಲೇ ಇಲ್ಲ. ಲೋಕಕ್ಕೆ ಬೇಕಾದ ಮಳೆ, ಗಾಳಿ, ಬೆಳಕು ಎಲ್ಲವನ್ನೂ ಆತನು ಕೊಟ್ಟ. ಈ ಕಡೆ ನೋಡಿದ್ರೆ ದೇವ ಸಂತತಿ ಎಂಬುದಾಗಿ ಎನಿಸಿಕೊಳ್ಳುವಂತ ಅಬ್ರಹಾಮನ ಸಂತತಿಯನ್ನು ದೇವರು ತೆಗೆದುಕೊಂಡು ಹೋಗ್ತಾರೆ. ಅವರು ಐಗುಪ್ತ ದೇಶಕ್ಕೆ ಹೋಗ್ತಾರೆ. ಐಗುಪ್ತ ದೇಶದಲ್ಲಿ ಸಹ ದೇವರು ಅವರಿಗೆ ಪ್ರಯತ್ನ ಮಾಡಿ ಅಲ್ಲಿಂದ ಬಿಡಿಸ್ತಾರೆ. ಮತ್ತೆ ಐಗುಪ್ತ ದೇಶದಿಂದ ಬಿಡಿಸ್ಕೊಂಡು ಬಂದು ಆ ಜನರು ದೇವರಿಗೆ ವಿರುದ್ಧವಾಗಿ ನಿಂತಿದ್ರು ಸಹ ನಲವತ್ತು ವರ್ಷಗಳ ಕಾಲ ಅಡವಿಯಲ್ಲಿ ನಡೆಸ್ತಾರೆ. ಮತ್ತೆ ಅದು ಆದ್ಮೇಲೆ ಯೆಹೋಶುವನ ಗ್ರಂಥಕ್ಕೆ ಬರ್ತಾರೆ. ಯೆಹೋಶುವನ ಗ್ರಂಥದಲ್ಲಿ ನಲವತ್ತು ವರ್ಷಗಳ ಕಾಲ ಕಾನಾನ್ ದೇಶವನ್ನು ಸ್ವಾಧೀನ ಮಾಡ್ಕೊಳ್ತಾರೆ. ಅದಾದ ಮೇಲೆ ನ್ಯಾಯಾಧಿಪತಿಗಳ ಪುಸ್ತಕ ಬರ್ತದೆ. ನ್ಯಾಯಾಧಿಪತಿಗಳ ಪುಸ್ತಕ ಬಂದಾಗ ಅಲ್ಲಿ ಸರಿ ಸುಮಾರು ಅಂದ್ರೆ ಮುನ್ನೂರು ವರ್ಷಕ್ಕಿಂತ ಹೆಚ್ಚಿದೆ, ಬಟ್ ಸರಿ ಸುಮಾರು ಮುನ್ನೂರು ವರ್ಷ ಚರಿತ್ರೆ ಇದೆ. ಅಲ್ಲಿ ಮಾನವನು ದೇವರನ್ನ ಬಿಟ್ಟು ಹೋದಾಗೂ ಸಹ ದೇವರು ಮತ್ತೆ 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 ಪ್ರಯತ್ನವನ್ನ ಮಾಡೋದನ್ನ ನಾವು ನೋಡ್ತೇವೆ. ಮತ್ತೆ ಒಂದು ಸಮುವೇಲನ ಗ್ರಂಥದಿಂದ ಹಿಡಿದು ಎರಡು ಪೂರ್ವಕಾಲ ವೃತ್ತಾಂತ ಪುಸ್ತಕ ತನಕ ಹೋಗುವಾಗ ಅಲ್ಲಿ ಇಸ್ರಾಯೇಲ್ ಜನಾಂಗದ ಚರಿತ್ರೆಯನ್ನು ನೋಡ್ತೇವೆ. ಇಸ್ರಾಯೇಲ್ ಜನರು ದೇವರನ್ನ ಬಿಟ್ಟು ಹೋದಾಗ್ಯೂ ಸಹ ಆತನು ತನ್ನ ಪ್ರವಾದಿಗಳನ್ನ, ತನ್ನ ಯಾಜಕರನ್ನ, ತನ್ನ ಅರಸರನ್ನ, ತನ್ನ ಸೇವಕರನ್ನ ಕಳಿಸಿ ಮತ್ತೆ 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 ಪ್ರಯತ್ನ ಪಡೋದನ್ನ ನಾವು ನೋಡ್ತೇವೆ. ಎರಡು ಪೂರ್ವಕಾಲ ವೃತ್ತಾಂತ ಕಡೆಯ ಭಾಗದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇಸ್ರಾಯೇಲ್ ಜನರು ಪಾಪ ಮಾಡಿ ಬಾಬೆಲ್ ದೇಶಕ್ಕೆ ದಾಸತ್ವಕ್ಕೆ ಹೋದಾಗ ಬಾಬೆಲ್ ದೇಶದಲ್ಲಿ ಸಹ ದೇವರು ಮತ್ತೆ ಪ್ರಯತ್ನವನ್ನು ಪಡ್ತಾರೆ, ಮತ್ತೆ ಅಲ್ಲಿಂದ ತಕೊಂಡು ಬರ್ತಾರೆ. ಅಲ್ಲಿಂದ ತಕೊಂಡು ಬಂದ ಆದ್ಮೇಲೆ ಜಾಗ್ರತೆ ಕೇಳಿಸ್ಕೊಳ್ರಿ, ಎಜ್ರನ ಗ್ರಂಥದಿಂದ ಮತ್ತೆ ಪ್ರಾರಂಭವಾಗ್ತದೆ. ಎಜ್ರ ನೆಹೆಮಿಯ ಗ್ರಂಥ ನಾವು ನೋಡುವಾಗ ಮತ್ತೆ ಅವ್ರನ್ನ ತಿರುಗಿ ತಕೊಂಡು ಬರೋದನ್ನ ನಾವು ನೋಡ್ತೇವೆ. ಈಗ ಎಜ್ರ ನೆಹೆಮಿಯನ ಗ್ರಂಥ ಕಡೆಯ ಭಾಗ ಯಾವುದಪ್ಪ ಅಂತ ಹೇಳಿದ್ರೆ ಮಲಾಕಿ ಗ್ರಂಥ. ಮಲಾಕಿ ಗ್ರಂಥದಲ್ಲಿ ಸಹ ದೇವರೇನ್ ಮಾಡ್ತಾರೆ, ಮನುಷ್ಯರನ್ನ ಕರೆಯೋದಕ್ಕೋಸ್ಕರ ಸೇವಕರನ್ನ ಕಳಿಸಿಕೊಡ್ತಾರೆ. ಹೊಸ ಒಡಂಬಡಿಕೆಗೂ ಮತ್ತು ಹಳೆ ಒಡಂಬಡಿಕೆಗೂ ಮಧ್ಯದಲ್ಲಿರುವಂತಹ ಹಾಳೆಗಳು ನಾನೂರು ವರ್ಷಗಳ ಕಾಲ, ನಾನೂರು ವರ್ಷ ಗ್ಯಾಪ್ ಆಗ್ತದೆ. ಅದಾದ್ಮೇಲೆ ಬಾಪ್ತಿಸಮದ ಯೋಹಾನ, ಸ್ನಾನಿಕನಾದ ಯೋಹಾನ, ಜಾನ್ the Baptist, ಅವನ್ ಬರ್ತಾನೆ. ಅವನ್ ಬಂದು ಮತ್ತೆ ದೇವರ ರಾಜ್ಯ ಸಾರಣವಾಗ್ತದೆ. ದೇವರು ಬರ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರು ಇಲ್ಲೇ ತನಕ ಮಾನವನು ಬಿಟ್ಟು ಹೋದಾಗ್ಯೂ ಸಹ, ದೇವರು ತನ್ನ ಎಷ್ಟೇ ಪ್ಲಾನ್ಗಳನ್ನ ಮಾನವನು ಸಕ್ಸಸ್ ಮಾಡದೆ ಹೋದಾಗ್ಯೂ ಸಹ, ಮಾನವನು ಅದನ್ನ ಮಾಡಿ ದೇವರಿಗೆ ಮಹಿಮೆ ತರುವ ಹಾಗೆ ಜೀವಿಸದೆ ಇದ್ದಾಗ್ಯೂ ಸಹ ದೇವರು ತನ್ನ ಪ್ರಯತ್ನವನ್ನ ಬಿಡ್ಲೇ ಇಲ್ಲ. ಇವತ್ತಿನ ತನಕ ಇವತ್ತಿನ ತನಕ ಮನುಷ್ಯನು ದೇವರನ್ನ ಬಿಟ್ಟು ಹೋಗ್ತಾ ಇದ್ರು ಸಹ, ಮನುಷ್ಯನು ದೇವರಿಂದ ಅಗಲ್ತಾ ಇದ್ರು ಸಹ, ದೇವರ ಕಾರ್ಯ ಮಾಡದೆ ಅಗಲ್ತಾ ಇದ್ರು ಸಹ ದೇವರು ಸೋಲದೆ ನಡೆಸ್ತಾ ಇದ್ದಾನೆ. ಇಲ್ಲಿ ತನಕ ಮಾತ್ರವಲ್ಲ, ಪ್ರಕಟಣೆ ಗ್ರಂಥದ ಕಡೆಯ ಅದೇ ತನಕ ಆತನು ಪ್ರಯತ್ನಿಸ್ತಾನೆ ಇರ್ತಾನೆ. ಪ್ರಿಯ ದೇವ ಮಗುವೆ, ದೇವರಿಂದ ನಾವು ಕಲಿಯುವಂತ ಒಂದು ವಿಷಯ, ನೀನ್ ಮಾಡುವಂತ ಕೆಲಸ ಸೋಲ್ಬೋದು, ಆದ್ರೆ ನಿನ್ನ ಪ್ರಯತ್ನ ಸೋಲ್ಬಾರ್ದು. ಸೋಲುವಂತ ನೀನು ಜಾಗ್ರತೆ ಕೇಳಿಸ್ಕೊಳ್ರಿ, ಲೋಕ ನಿನ್ನನ್ನು ಸೋಲಿಸ್ಬೇಕೆಂಬುದಾಗಿ ನೋಡ್ತದೆ, ಲೋಕ ನಿನ್ನನ್ನು ಸೋಲಿಸ್ಬೇಕೆಂಬುದಾಗಿ ನೋಡ್ತದೆ, ಸಮಸ್ಯೆಗಳು ನಿನ್ನನ್ನು ಸೋಲಿಸ್ಬೇಕೆಂಬುದಾಗಿ ನೋಡ್ತವೆ, ಹೋರಾಟಗಳು ನಿನ್ನನ್ನು ಸೋಲಿಸ್ಬೇಕೆಂಬುದಾಗಿ ನೋಡ್ತವೆ, ಸೈತಾನನು ಸೈತಾನ ಕಾರ್ಯಗಳು ನಿನ್ನನ್ನು ಸೋಲಿಸ್ಬೇಕೆಂಬುದಾಗಿ ನೋಡ್ತದೆ, ಹೋರಾಟಗಳು, ಕಣ್ಣೀರು, ಕಷ್ಟ, ರೋಗ, ರುಜಿನ, ಸಾಲ, ಬಾಧೆ ಇವೆಲ್ಲ ನಿನ್ನನ್ನು ಸೋಲಿಸ್ಬೇಕೆಂಬುದಾಗಿ ನೋಡ್ತಾ ಇದ್ದಾವೆ. ಜಾಗ್ರತೆ ಕೇಳಿಸ್ಕೋ, ನೀನೊಬ್ಬನು ಸೋಲ್ಬೇಕಂತೇಳಿ ಇಷ್ಟೆಲ್ಲಾ ಕಾರ್ಯಗಳು ಪ್ರಯತ್ನ ಪಡ್ತಾ ಇದ್ದಾವೆ. ಹಾಗಾದ್ರೆ ನೀನು ಮಾಡಿದ ಕಾರ್ಯ ಬೇಕಾದ್ರೆ, ನೀನು ಮಾಡಿದ ಕೆಲಸ ಬೇಕಾದ್ರೆ ಸೋತೋಗ್ಲಿ, ಅದು ಬೇಕಾದ್ರೆ ಸೋತೋಗ್ಲಿ, ಆದ್ರೆ ನೀನ್ ಸೋಲ್ಬೇಡ. ಯಾಕಂದ್ರೆ ನೀನು ನಿನ್ನ ಸೋಲನ್ನು ಒಪ್ಪಿಕೊಂಡ್ರೆ ಯಾರು ಏನು ಮಾಡೋದು ಬೇಕಾಗೇ ಇಲ್ಲ, ನೀನು ಸೋತವನಾಗ್ಬಿಡ್ತೀಯ. ದೇವರನ್ನ ನೋಡುವಾಗ ದೇವರು ಪ್ರಯತ್ನವನ್ನ ಬಿಡ್ಲಿಲ್ಲ. ಮಾಡಿದ ಕೆಲಸ ಸೋತಾಗಿಯೂ ಸಹ ಆತನು ಪ್ರಯತ್ನವನ್ನ ಬಿಡ್ಲಿಲ್ಲ. ಅದಕ್ಕೆ ನಮಗಿವತ್ತು ಆತನು ಹೇಳ್ಕೊಡುವಂತ ಪಾಠ ಏನಂದ್ರೆ, ನನ್ನ ಮಗನೇ, ನನ್ನ ಮಗಳೇ, ಸೋಲ್ಬೇಡ. ಇವತ್ತು ದೇವರು ನಮಗೆ ಕಲಿಸಿಕೊಡುವಂತ ಪಾಠ ಏನಪ್ಪಾ ಅಂದ್ರೆ, ನನ್ನ ಮಗನೇ, ನನ್ನ ಮಗಳೇ, ಸೋಲ್ಬೇಡ. ಇವತ್ತು ನಿನ್ನ ಕೆಲಸ ಸೋತಿರ್ಬೋದು, ಇವತ್ತು ನಿನ್ನ ಕಾರ್ಯ ಸೋತಿರ್ಬೋದು, ಇವತ್ತು ನೀನು ಈ ಕೆಲಸದಲ್ಲಿ ಸೋತಿರ್ಬೋದು, ಇಲ್ಲಿ ನಿನಗೆ ಸೋಲ ಆಗಿರ್ಬೋದು, ಅಲ್ಲಿ ನಿನಗೆ ಸೋಲ ಆಗಿರ್ಬೋದು, ಕೆಲಸದಲ್ಲಿ ಸೋಲ ಆಗಿರ್ಬೋದು, ಕುಟುಂಬದಲ್ಲಿ ಸೋಲ ಆಗಿರ್ಬೋದು, ಆತ್ಮೀಯರ ಮಧ್ಯದಲ್ಲಿ ನಿನಗೆ ಸೋಲ ಆಗಿರ್ಬೋದು, ಬಂಧುಗಳ ಮಧ್ಯದಲ್ಲಿ ಸೋಲ ಆಗಿರ್ಬೋದು. ಆದ್ರೆ ಸೋಲ್ಬೇಡ, ನಾನ್ ನಿನಗೆ ಜಯ ಕೊಡ್ತೀನಿ ಎಂಬುದಾಗಿ ದೇವರು ಹೇಳ್ತಾನೆ. ಜಾಗ್ರತೆ ಕೇಳಿಸ್ಕೋ, ಪ್ರಯತ್ನ ಪಡು, ಸೋಲ್ಬೇಡ, ಪ್ರಯತ್ನ ಪಡು, ಸೋಲ್ಬೇಡ, ಪ್ರಯತ್ನ ಪಡು, ಸೋಲ್ಬೇಡ. ನಿನಗೊಂದಿನ ದೇವರು ನಿಶ್ಚಯವಾಗಿ ಎಲ್ಲಾ ಸೋಲುಗಳನ್ನ ಮೆಟ್ಟಿ ನಿಲ್ಲುವಂತ ಒಂದು ಜಯವನ್ನ ಕೊಡ್ಲಿಕ್ಕಿದ್ದಾನೆ. ಇವತ್ತು ನಿನಗೆ ಒಂದು ಸಾವಿರ ರೂಪಾಯಿ ನಷ್ಟ ಆಗ್ಬೋದು, ಎರಡು ಸಾವಿರ ನಷ್ಟ ಆಗ್ಬೋದು, ಐದು ಸಾವಿರ, ಹತ್ತು ಸಾವಿರ ನಷ್ಟ ಆಗ್ಬೋದು. ಆದ್ರೆ ಆ ಎಲ್ಲ ನಷ್ಟಗಳನ್ನ ತೀರಿಸುವಂತ ಆ ದೊಡ್ಡ ಜಯವನ್ನ ದೇವರು ನಿನಗೆ ಬೇಗನೆ ಕಳಿಸ್ಲಿಕ್ಕಿದ್ದಾನೆ. ಸೋಲ್ಬೇಡ, ಸೋಲ್ಬೇಡ. ಏನೇ ನಷ್ಟವಾಗ್ಲಿ ಸೋಲ್ಬೇಡ, ಏನೇ ಆಗ್ಲಿ ಸೋಲ್ಬೇಡ. ಬಲಹೀನತೆ ಬರಲಿ ಸೋಲ್ಬೇಡ. ಜನ ನಿನ್ನ ಭಯಪಡಿಸ್ಲಿ ಸೋಲ್ಬೇಡ. ಪರಿಸ್ಥಿತಿಗಳನ್ನ ಭಯಪಡಿಸ್ಲಿ ಸೋಲ್ಬೇಡ. ಏನೇ ಆಗ್ಲಿ ಸೋಲ್ಬೇಡ. ದೇವರು ನಿನಗೆ ಜಯ ಕೊಡುವವನಾಗಿದ್ದಾನೆ. ದೇವರು ನಿನಗೆ ಜಯ ಕೊಡುವವನಾಗಿದ್ದಾನೆ. ದೇವರು ತನ್ನ ಜಯದಿಂದ ನಿನ್ನ ಮುನ್ನಡೆಸುವನಾಗಿದ್ದಾನೆ. ಬನ್ನಿ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ದೇವರೇ, ನಿನ್ನ ಜನರನ್ನ ಸಂಧಿಸಪ್ಪ. ನಿನ್ನ ಜನರು ಸೋಲದಂತೆ ಬಲಪಡಿಸು ಪವಿತ್ರಾತ್ಮನೆ. ಸೋತರೂ ಸಹ ಜಯ ಹೊಂದುವಂತೆ, ಸೋತರೂ ಸಹ ಜಯ ಹೊಂದುವಂತೆ, ಸೋತರೂ ಸಹ ಬಲವಾಗಿ ನಿಲ್ಲುವಂತೆ, ಸೋತರೂ ಸಹ ಬಲವಾಗಿ ನಿನಗಾಗಿ ಜೀವಿಸುವಂತೆ, ಬಲವಾಗಿ ನಿಲ್ಲುವಂತೆ ಸಹಾಯ ಮಾಡು. ನಿನ್ನ ಮಕ್ಕಳು ಸೋಲದಂತೆ ಬಲಪಡಿಸು ಪವಿತ್ರಾತ್ಮನೆ. ನಂಬಿಕೆಯನ್ನು ವ್ಯಕ್ತಪಡಿಸಿ ನಂಬಿಕೆಯಿಂದ ಮುನ್ಸಾಗುವಂತೆ ನಡೆಸು ಪರಿಶುದ್ಧಾತ್ಮನೆ. ನಿನ್ನ ಮಕ್ಕಳು ನೀನು ಬಲಪಡಿಸಿದ್ದಕ್ಕಾಗಿ ಸ್ತೋತ್ರ, ಜಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಎಲ್ಲವೂ ನಿನ್ನ ಪಾಸದಲ್ಲಿ ಅರ್ಪಿಸಿಕೊಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.